ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಶಿವಣ್ಣ ಈ ಆಪರ್ಚುನಿಟಿ ಕೊಟ್ಟದಕ್ಕೆ ತುಂಬ thank you sir. Love you so much. And Geetha ma'am, thank you so much for having me on board, and you made me feel special, and I can't thank the whole team for making me feel that. And Narthan brother, I can't thank you enough. I can't ask for a better start in this fun, wonderful industry. And to all the other cast and crew, especially the direction department, thank you so much for all the help. And this is my first Kannada film. I need all your support, and I'm looking forward. I couldn't have asked for a better start than this. Thank you.
ಎಲ್ರಿಗೂ ನಮಸ್ಕಾರ. ಪ್ರಾಯಶಃ ನಮ್ಮ ಇಡೀ ಭೈರತಿ ರಣಗಲ್ ತಂಡಕ್ಕೆ ಗೊತ್ತಿಲ್ಲದೆ ಇರುವಂಥದ್ದು ಅಂತಂದರೆ ಒಂದು ವಿಚಾರ. ತುಂಬ ಜನ ಅಭಿಮಾನಿಗಳು ನಾವೆಲ್ಲರೂ ಕೇಳಿರೋದೇನು ಅಂದರೆ, ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಮೈಲಿಗಲ್ಲಾಗಿದ್ದು ಬಂಗಾರದ ಮನುಷ್ಯ. Narthan, Naveen, be ready for it. ಇದು ಮತ್ತೊಂದು ಬಂಗಾರದ ಮನುಷ್ಯ ಆಗೋದು ಖಂಡಿತ ಖಚಿತ. ಮತ್ತೆ ಯಾಕಂದ್ರೆ ಅಂಥ ಚಿತ್ರದಲ್ಲಿ ನಾವೆಲ್ಲ ಇದ್ದೀವಲ್ಲ, ಅದು ನಮ್ಮ ಪುಣ್ಯ ಅಂತ ಅನ್ಕೋತೇನೆ. ಇಲ್ಲಿ ಎಲ್ಲರೂ ಕೂಡ ಶಿವಣ್ಣವರ ಬಗ್ಗೆ, ಶಿವಣ್ಣವರ ಅಭಿಮಾನದ ಬಗ್ಗೆ, ಮತ್ತೆ ಎಲ್ಲಕ್ಕಿಂತ ಅಭಿನಯ, ಅವರ ಸ್ವ್ಯಾಗು, ಅವರ ದೃಷ್ಟಿ ಎಲ್ಲವನ್ನೂ ಹೇಳ್ತಿದ್ದಾರೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಹೊಟ್ಟೆ ಉರಿ ಪಡಬೇಕಾದಂಥ ಒಂದು ಸಂಕಟ ಶಿವಣ್ಣನ ಬಗ್ಗೆ ಅಂದರೆ, 130 ಚಿತ್ರ, 130 ಜನ ತುಂಬ ಸುಂದರವಾಗಿರೋ ಹೀರೋಯಿನ್ಗಳ ಜೊತೆ ಎಲ್ಲ ಅಭಿನಯಿಸ್ಬಿಟ್ಟಿದ್ದೀರಿ. ಅದು ಹೇಗೆ ನಿಮ್ಮನ್ನ ನೀವು ಅಷ್ಟು ಚೆನ್ನಾಗಿ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ರಿ, ಯಾವುದು ಕಾಂಟ್ರವರ್ಸಿಗೆ ಸಿಗಾಕೊಳ್ಳದೆ ಅನ್ನೋದೇ ಒಂದು ದೊಡ್ಡ ವಿಷಯವಾಗಿದೆ. ಪ್ರಾಯಶಃ ಅದನ್ನ ಕಲಿಬೇಕು ಅಂತ ಕಾಣುತ್ತೆ. ಎಲ್ಲಕ್ಕಿಂತ ಇಂಥ ಅದ್ಭುತವಾದ ಚಿತ್ರದಲ್ಲಿ ನಮ್ಮೆಲ್ರಿಗೂ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ನೋಡಿಕೊಂಡು ಚೆನ್ನಾಗಿ ಬಂದಂತಹ ಈ ಚಿತ್ರಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನಾ ಎಲ್ಲರಿಗಿಂತ ದೇವರ ದಯೆ, ದೇವರ ಆಶೀರ್ವಾದಕ್ಕಿಂತ ಅಭಿಮಾನಿಗಳಾದ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತೇನೆ. ನಮಸ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.